ಕರೆಂಟ್ ಇಲ್ಲ, ಆದರೂ ಪರವಾಗಿಲ್ಲ, ಇದು ರೀಚ್ ಆಗುತ್ತೆ ಅವ್ರಿಗೆ. ಮೊದಲನೇದಾಗಿ ನಾವು ಗುರು ಹಿರಿಯರಿಗೆ ಒಂದು ಸತ್ಕಾರವನ್ನು ತೋರಿಸಲೇಬೇಕಾಗುತ್ತೆ. ಈ ಒಂದು ಏನು ಬಡವರ ಒಂದು ಕಣ್ಣಲ್ಲಿ ಕಣ್ಣೀರನ್ನು ನೋಡುವಂಥ ಕಾಲದಲ್ಲಿ ಅದೇ ಕಣ್ಣಲ್ಲಿ ಆನಂದ ಬಾಷ್ಪಗಳನ್ನು ನೋಡುವಂಥ ಒಂದು ಸಮಯ ಇದೆ. ಅಂಥ ಒಂದು ಸಮಯಕ್ಕೆ ಈ ಕಾರ್ಯಕ್ರಮಕ್ಕೆ ಏನು ಮನೆ ಗೃಹ ಪ್ರವೇಶಕ್ಕೆ ಇವತ್ತು ನಮ್ಮ ಜೊತೆ ಆಗಮಿಸಿರುವಂಥ ನಮ್ಮ BJP ವಾಸಣ್ಣವರು, ಅವ್ರಿಗೆ ನಾವು ತಿಳಿಸಿದಾಗ ಇಂಥ ಅದ್ಭುತ ಕಾರ್ಯಕ್ರಮಕ್ಕೆ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ, ನನ್ನ ಕೈಲಾದಷ್ಟು ಕೈ ಕೂಡ ಜೋಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಆಸೀನರಾಗಿದ್ದಾರೆ. ಅವ್ರಿಗೆ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ನಮ್ಮ ನಾಣಪ್ಪ ಸರ್, ಚೇತನ ಸ್ಕೂಲ್ ಅವರು ಕೂಡ ಇವತ್ತು RSS ವಿಭಾಗದಿಂದ ಬಂದಿದ್ದಾರೆ. ಅವರು ಕೂಡ ಈ ಒಂದು ವೇದಿಕೆ ಮೇಲೆ ಇದ್ದಾರೆ. ಅವ್ರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸ್ತೀನಿ. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕೂಡ ಬಂದಿದ್ದಾರೆ. ನಮ್ಮ ನಾಗಣ್ಣ ಅವರು ಮತ್ತು ಮಹಿಳಾ ಒಕ್ಕೂಟದಿಂದ ಬಂದಿರುವಂಥ ನಮ್ಮ ಪದ್ಮಮ್ಮ ಅವರು ಬಂದಿದ್ದಾರೆ. ಮತ್ತು ಇನ್ನು ಗ್ರಾಮದ ಹಿರಿಯರೆಲ್ಲ ಬಂದಿದ್ದಾರೆ. ಆಮೇಲೆ ಎಲ್ಲ ಮಹಿಳೆಯರೆಲ್ಲ ಬಂದಿದ್ದಾರೆ. ಮತ್ತು ನಮ್ಮ ಎಲ್ಲ ಪತ್ರಿಕಾ ಬಳಗದವರೆಲ್ಲ ಕೂಡ ಬಂದಿದ್ದಾರೆ. ನಿಜವಾಗ್ಲೂ ಖುಷಿ ಆಗ್ತಿದೆ. ಈಗಾಗಲೇ ನಾವೇನಾದರೂ ಮಾತಾಡೋಣ ಅಂದ್ಕೊಂಡಿದ್ರೆ ನಮ್ಮ ವಾಸಣ್ಣವರು, ನಮ್ಮ ಎಲ್ಲ ಹಿರಿಯರೆಲ್ಲ ಕೂಡ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಒಂದು ಪೂರಕವಾಗಿ ಇನ್ನೂ ಒಂದು ಮತ್ತೊಮ್ಮೆ ಒಂದು ಸೆಂಟೆನ್ಸನ್ನು ನಾನು ಆ್ಯಡ್ ಮಾಡ್ತೀನಿ. ಇದು ಸುಮಾರು ಒಂದು ವರ್ಷದ ಹಿಂದೆ ಇದು ಈ ಗಂಗರತ್ನ ಅಂತ ಒಬ್ಬ ಬಮ್ಮ ಇಲ್ಲಿ ಇವರು ಗುಡಿಸಲಲ್ಲಿದ್ದರು. ಗುಡಿಸಲಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಗುಡಿಸಲಲ್ಲಿ ನಮ್ಮ ಇವರು ಕೊತ್ತೂರು ಮಂಜಣ್ಣವರ ಒಂದು ಫೋಟೋ ಇಟ್ಕೊಂಡು ಅವರು ಪೂಜೆ ಮಾಡ್ತಿದ್ರು. ಅದನ್ನೇನು ಮಾಡಿದ್ರು ಪತ್ರಿಕಾ ಬಳಗದವ್ರು ಏನು ಮಾಡಿದ್ರು ಅಂದರೆ, ಈ ಥರ ಫೋಟೋ ಇಟ್ಕೊಂಡು ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ನ್ಯೂಸ್ ಮಾಡಿದ್ರು. ನ್ಯೂಸ್ ಮಾಡಿದ ತಕ್ಷಣ ಏನು ಮಾಡಿದ್ರು ಅಂದರೆ, ಈಗ ಮಂಜಣ್ಣವರ ಬಳಗದಿಂದ ಏನಂದರೆ ಎಲ್ಲರೂ ಬಂದರು. ನಮ್ಮ ರಾಜೇಂದ್ರ ಗೌಡ್ರಾಗಿರ್ಬೋದು, ಗುಜ್ನಳ್ಳಿ ಮಂಜಣ್ಣ, ಮತ್ತು ನೀಲಕಂಠೇಗೌಡರು, ಮತ್ತು ಆ ಬಳಗದಲ್ಲಿರುವಂಥ ಒಂದು ಸಿದ್ದನಹಳ್ಳಿ ಶೇಖರ್ ಅವರು ಎಲ್ಲರೂ ಬಂದರು. ಅವ್ರ ಜೊತೆಯಲ್ಲೂ ನಾನು ಬಂದಿದ್ದೆ. ಅವಾಗ ಏನು ಮಾಡಿದ್ವು ಅಂತಂದರೆ, ಈಗ ಕಟ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರಾಮಿಸ್ ಮಾಡಿ ಆಮೇಲೆ ಕಟ್ಸ್ಕೊಡುವಂಥ ಜವಾಬ್ದಾರಿಯನ್ನು ನನಗೆ ವಹಿಸ್ಕೊಟ್ಟು ಹೋದರು. ಸೊ ಅದೇ ರೀತಿಯಲ್ಲಿ ನಾವು ಸ್ವಲ್ಪ ಬೇರೆ ಬೇರೆ ಕಡೆ ಇರೋದ್ರಿಂದ, ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಯಿತು. ಹಾಗಾಗಿ ಈಗ ಫೈನಲ್ ಆಗಿ ನಾವು ಕಟ್ಸ್ಕೊಡ್ತೀವಿ. ಸೊ ಹಾಗಾಗಿ ಅವರೆಲ್ಲ ಕೂಡ ನಾನು ಇನ್ವೈಟ್ ಮಾಡಿದ್ವಿ. ಅವ್ರು ಯಾವುದೋ ಒಂದು ಮೀಟಿಂಗಲ್ಲಿ ಮಂಜಣ್ಣವ್ರ ಜೊತೆ ಮೀಟಿಂಗಲ್ಲಿ ಇದ್ದಾರೆ, ಹಾಗಾಗಿ ಅವ್ರು ಈಗ ಬಂದಿಲ್ಲ. ಬಟ್ ಆದರೂ ಬಂದು ನಿಮಗೆ ತಡವಾದರೂ ಕೂಡ ಬಂದು ನಿಮ್ಮ ಮನೆಗೆ ಆಶೀರ್ವಾದ ಮಾಡಿ ಹೋಗ್ತಾರೆ ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ಇದೊಂದು ಸಿಚುವೇಶನ್ ಈ ಥರ ಇಂದ ಕ್ರಿಯೇಟ್ ಆಯಿತು.
ಸಿಚುವೇಶನ್ ಅಂದ್ರೆ ಒಂದು ಸರ್ ಒಂದು ಒಂದು ಅದು
ಅಂದರೆ ಪ್ರಾರಂಭ ಆಗಿದ್ದು ಆ ಥರ. ಬಟ್ ನಾವೇನು ಮಾಡಿದ್ವು ಅಂದರೆ, ಇವಾಗ ಸಿದ್ದನಹಳ್ಳಿ ಶೇಖರಣ್ಣವರು ಕೂಡ ಇದಕ್ಕೆ ಸ್ಪಾನ್ಸರ್ ಮಾಡಿದ್ದಾರೆ. ಅವ್ರೇನು ಹೇಳೋದು ಅಂತಂದರೆ, ನಾನಾಗಿರಲಿ ನಮ್ಮ ಮಂಜಣ್ಣ ಆಗಿರಲಿ ನಮ್ಮ ಕಡೆಯಿಂದ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಅವ್ರ ಕಡೆಯಿಂದ ನಮಗೆ ಈ ಆರ್ಥಿಕ ಸಹಾಯ ಕೂಡ ಬಂದಿದೆ. ಮಿಕ್ಕಿದೆಲ್ಲ ಕೂಡ ನಮ್ಮ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾವು ಮಿಕ್ಕಿದೆಲ್ಲ ಹಾಕಿ ನಾವು ಇವತ್ತು ಫಿನಿಶ್ ಮಾಡಿ ಇವರು ನಾವು ಹ್ಯಾಂಡ್ ಓವರ್ ಮಾಡುವಂಥ ಒಂದು ವ್ಯವಸ್ಥೆನ ನಾವು ಮಾಡಿದ್ದೀವಿ. ಸೊ ಈಗ ಏನಪ್ಪ ಅಂತಂದರೆ, ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಏನಂದ್ರು ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಂದ್ರೆ ಪ್ರತಿಯೊಬ್ಬರು ಜನರು ಸೇರ್ಬೇಕಾಗಿತ್ತು, ನೀವೆಲ್ಲ ಕೂಡ ನಿಮ್ಮ ಒಂದು ಬಂಧುಗಳಿಗೆಲ್ಲ ಹೇಳ್ಬೇಕಾಗಿತ್ತು. ಆದರೂ ಪರವಾಗಿಲ್ಲ, ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ಈಗ ಕಾಲ ಹೆಂಗಿದೆ ಅಂದ್ರೆ, ಏನೋ ಒಂದು ಕೆಟ್ಟ ಕಾಲ ಕೆಟ್ಟ ವಿಷಯ ಮಾಡ್ಬೇಕಾದ್ರೆ ಜನಸಂಖ್ಯೆ ಜಾಸ್ತಿ ಸೇರ್ತಾರೆ, ಒಳ್ಳೇದಕ್ಕೆ ಸ್ವಲ್ಪ ಸ್ಪಂದಿಸೋರು ಜನ ಕಡಿಮೆ. ಆದ್ರೂ ಪರವಾಗಿಲ್ಲ, ದೇವರು ಒಳ್ಳೇದು ಮಾಡ್ತಾರೆ ನಿಮಗೆ ಅಂತ ಹೇಳ್ತಾ ಬಯಸ್ತಾ, ಇವತ್ತೇನು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು 11ನೇ ಮನೆ ಮುಗಿಸಿ ಮುಂದಕ್ಕೆ ನಾವು ಹೋಗ್ತಾ ಇದೀವಿ. ಅದೆಲ್ಲ ಕೂಡ ಏನು ನಿರ್ಗತಿಕರು ಯಾರಿಗೂ ಮನೆ ಇಲ್ಲ ಅಂಥವ್ರನ್ನ ಗುರುತಿಸಿ ನಿಜವಾಗ್ಲೂ ಮನೆ ಇರೋವರಿಗೆ ನಾವು 11 ಮನೆಗಳಿಗಿಂತ ಹೆಚ್ಚಿನ ಮನೆಗಳನ್ನ ನಮ್ಮ ಈ ತಾಲೂಕಲ್ಲಿ ಕಟ್ಕೊಟ್ಟಿದ್ದೀವಿ. ಎಲ್ಲರೂ ಕೂಡ ನೆಮ್ಮದಿಯಿಂದ ಜೀವನವನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿವಸಗಳಲ್ಲೂ ಕೂಡ ಅದೇ ರೀತಿಯಾಗಿ ಹಂತ ಹಂತವಾಗಿ ಏನು ನಿರ್ಗತಿಕರನ್ನ ಗುರುತಿಸಿ ಅವ್ರಿಗೆ ಆಶ್ರಯವನ್ನು ಕೊಡುವಂಥದ್ದನ್ನ ನಾವು ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಹಿರಿಯರೆಲ್ಲ ವಾಸಣ್ಣವರೆಲ್ಲ ಹೇಳ್ತಾ ಇದ್ರು, ಎಲ್ಲಿ ಸರ್ಕಾರಿ ಶಾಲೆಗಳೆಲ್ಲ ಕೂಡ ಏನು ಇವತ್ತು ಡೆವಲಪ್ಮೆಂಟ್ ಮಾಡಿದ್ವಿ ಅದೆಲ್ಲ ಕೂಡ ನಾವು ಹಂತ ಹಂತವಾಗಿ ಒಂದು ಲೆವೆಲ್ಗೆ ನಾವು ಇನ್ನ ತಗೊಂಡು ಹೋಗ್ತಾ ಇದ್ವಿ. ಸರ್ಕಾರಿ ಶಾಲೆಗಳನ್ನ ಡೆವಲಪ್ ಮಾಡೋದ್ರ ಜೊತೆಗೆ ನಾವು ಆ ಮಕ್ಕಳು ಓದುವಂಥ ಮಕ್ಕಳಿಗೆ ಏನು ಯೂನಿಫಾರ್ಮ್ಸ್ ಕೊಡೋದು, ಬುಕ್ಸು, ಬ್ಯಾಗ್ಸು ಕೊಡುವಂಥದ್ದು, ಇದೆಲ್ಲ ಕೂಡ ನಾವು ಸುಮಾರು ವರ್ಷಗಳಿಂದ 5-6 ವರ್ಷಗಳಿಂದ ನಮ್ಮ ತಾಲೂಕಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಹಾಗಾಗಿ ಏನು ಇವತ್ತು ತಾಲೂಕಲ್ಲಿ ಇದೊಂದೇ ಅಲ್ಲ, ಈಗ ಚಾಮರೆಡ್ಡಿಹಳ್ಳಿಯಲ್ಲಿ ಮಾಡಿದ್ದೀವಿ, ಹಿರಣ್ಯಗೌಡನಹಳ್ಳಿಲಿ ಮಾಡಿದ್ದೀವಿ, ಕೋಲಾರ ತಾಲೂಕು ದೊಡ್ಡನಹಳ್ಳಿಯಲ್ಲಿ ಮಾಡಿದ್ದೀವಿ, ಕನಸಂದ್ರದಲ್ಲಿ ಮಾಡಿದ್ದೀವಿ, ಆಮೇಲೆ
ಸಿದ್ನಳ್ಳಿ,
ಇದು ತೊಂಡಹಳ್ಳಿಯಲ್ಲಿ ಮಾಡಿದ್ದೀವಿ.
ತೊಂಡಳ್ಳಿ.
ಎಲ್ಲ ಕೂಡ ಈ ನಡುವೆ ಎಲ್ಲ ಈ ಒಂದು 2 ವರ್ಷದಲ್ಲಿ ಇನಾಗ್ರೇಷನ್ ಮಾಡಿಕೊಂಡು ಬಂದಿರುವಂಥದ್ದು. ಹಾಗಾಗಿ ನಿಮಗೆಲ್ಲ ಒಳ್ಳೇದಾಗಲಿ. ಏನು ನಿಮಗೆ ಮೊದಲು ಯಾವ ರೀತಿ ಗುಡಿಸಲಲ್ಲಿ ಇದ್ರಂದ್ರೆ ತುಂಬಾ ಕಷ್ಟ ಪಡ್ತಾ ಇದ್ರು ಸರ್, ಹಾವುಗಳೆಲ್ಲ ಬರ್ತಾ ಇತ್ತು ಅಂತ ಹೇಳ್ತಾ ಇದ್ರು. ನಮ್ಗೆ ಒಂದ್ ಸ್ವಲ್ಪ ಬೇಜಾರಾಗ್ತಾ ಇತ್ತು, ಏನಪ್ಪ ಬೇಗ ಬೇಗ ಆಗಿಲ್ವೇ ಅಂತ. ಆದ್ರೂ ಪರವಾಗಿಲ್ಲ, ಕೊನೆಗೆ ನಿಮ್ಮ ಮುಖದಲ್ಲಿ ನನಗೆ ನಗು ಕಾಣ್ತಾ ಇದೆ, ಅದೇ ನಮ್ಗೆ ಖುಷಿ. ಇನ್ನೇನು ನಾವೇನು ತಗೊಂಡೋಗೋದಿಲ್ಲ. ಸೊ ಹಾಗಾಗಿ ಈ ಒಂದು ಮಾತುಗಳನ್ನ ಹೇಳ್ತಾ ನಮ್ಮ ಪತ್ರಿಕಾ ಬಳಗದವ್ರು ಏನು ಬಂದಿದ್ದೀರಾ, ನೀವೆಲ್ಲ ಕೂಡ ನೋಡಿದಿರಿ ನಮ್ಮ ಒಂದು ಕೆಲಸ ಕಾರ್ಯಗಳನ್ನು, ನಮ್ಮನ್ನು ಬೆನ್ತಟ್ಟಿ ಮುಂದೆ ತಳ್ಕೊಂಡು ಬಂದಿದ್ದೀರಾ. ಅದೇ ರೀತಿಯಾಗಿ ನೀವು ಮುಂದೆ ಕೂಡ ಇರ್ತೀರಾ ಅಂತ ಹೇಳ್ತಾ, ನಮ್ಮ ಅರಿವು ಪ್ರಭಾಕರ್ ಸರ್ ಇವರು ನೈಸರ್ಗಿಕ ಕೃಷಿ ಮಾಡುವಂಥವ್ರು, ಅವರು ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದಾಗ ಎಲ್ಲವನ್ನು ವಾಸಣ್ಣವ್ರ ಜೊತೆ ಎಲ್ಲ ಮಾತಾಡಿ, ನಮ್ಮ ನಾರಾಯಣಪ್ಪ ಸರ್ ಹತ್ರ ಎಲ್ಲ ಮಾತಾಡಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಗ್ರಾಮಸ್ಥರೆಲ್ಲೆಲ್ಲ ಮಾತಾಡಿ ಊಟದ ವ್ಯವಸ್ಥೆಯನ್ನೆಲ್ಲ ಮಾಡ್ತಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ತಲುಪಿಸ್ತೀನಿ. ಮತ್ತು ನಮ್ಮ